ನಮಸ್ಕಾರ ಸದ್ಗುರು. ಆಶ್ರಮದಲ್ಲಿ ಹಲವು ಕಡೆ ಸನ್ನಿಧಿಯನ್ನ ನೋಡಿದ್ದೀನಿ. ಕಲ್ಲಿನ ಮೇಲೆ ನಿಮ್ಮ ಪಾದಗಳ ಮುದ್ರೆ ಇರುವುದನ್ನು ನನ್ನ ಸ್ನೇಹಿತನ ಮನೆಯಲ್ಲೂ ಅದನ್ನು ನೋಡಿದ್ದೀನಿ. ಅವು ನಿಮ್ಮದೇ ಹೆಜ್ಜೆಯ ಗುರುತ ಅಂತ ತಿಳ್ಕೋಬೇಕಿತ್ತು ಮತ್ತು ಅದನ್ನು ಮನೆಯಲ್ಲಿ ಇಡೋದ್ರ ಮಹತ್ವ ಏನು?
I'm not that heavy that when I walk, I leave footprints on the stone.
ನಡೆದಾಗ ಕಲ್ಲಿನ ಮೇಲೆ ಹೆಜ್ಜೆಗುರುತು ಉಳಿಸುವಷ್ಟೆಲ್ಲ ಭಾರ ಇಲ್ಲ ನಾನು. ಈ ಸಂಸ್ಕೃತಿಲಿ, ಈ ನಾಗರಿಕತೆಲಿ ಮನುಷ್ಯನ ದೇಹವನ್ನ ಅದರ ದೈಹಿಕ ಪ್ರಕ್ರಿಯೆಗಷ್ಟೇ ಅಲ್ಲದೆ ಅದರ ಶಕ್ತಿ ಪ್ರಕ್ರಿಯೆಗೂ ಮಹತ್ವ ನೀಡ್ತೀವಿ. ಈಗ ಭೌತಿಕ ಶರೀರ, ಮಾನಸಿಕ ಶರೀರ ಇದ್ದ ಹಾಗೆ ಶಕ್ತಿ ಶರೀರನೂ ಇದೆ. ಅದನ್ನು ಪ್ರಾಣಮಯ ಕೋಶ ಅಂತೀವಿ. ಪ್ರಾಣಮಯ ಕೋಶ ಹಲವು ರೀತಿಗಳಲ್ಲಿ ಇರಬಹುದು. 72,000 ನಾಡಿಗಳಲ್ಲಿ 20%ನಷ್ಟು ಸಕ್ರಿಯವಾಗಿದ್ದರೂ ಕೂಡ ನೀವು ಚೆನ್ನಾಗೇ ಬದುಕ್ತೀರಿ. ನಿಮ್ಮಲ್ಲಿ ಏನೋ ಸಮಸ್ಯೆ ಇದೆ ಅಂತ ಅನ್ಸಲ್ಲ. ಅಷ್ಟು ಅದ್ಭುತವಾಗಿದೆ ಈ ರಚನೆ. 20% ಇದ್ರೂ ಪಾಸಾಗ್ತೀರಿ. ಒಮ್ಮೆ ಹೀಗಾಯ್ತು. ಶಂಕರನ್ ಪಿಳ್ಳೈ ಯುನೈಟೆಡ್ ಸ್ಟೇಟ್ಸ್‌ನಲ್ಲಿ ಪರೀಕ್ಷೆ ತಗೊಂಡ. ಅವನು ಗಣಿತದಲ್ಲಿ MSc ಮಾಡೋಕ್ಕೆ ಪ್ರವೇಶ ಪರೀಕ್ಷೆ ಬರೀತಾ ಇದ್ದ. ಆದರೆ ಅಷ್ಟೇನೂ ಬರ್ತಿರ್ಲಿಲ್ಲ, ಚೆನ್ನಾಗಿ ಓದ್ಕೊಂಡಿರಲಿಲ್ಲ. ಉತ್ತರ ಪತ್ರಿಕೆ ಕೊಡೋ ಮೊದಲು $100 ನೋಟನ್ನ ಅದರ ಜೊತೆ ಇಟ್ಟು ಬರೆದ. ಒಂದು ಅಂಕಕ್ಕೆ $1 ಅಂತ. ಅಂದರೆ 100ಕ್ಕೆ 100. ರಿಸಲ್ಟ್ ಬಂತು, ಪೇಪರ್ ಕೊಟ್ರು. ಅವನು ತೆರೆದ. ಒಂದಿಷ್ಟು ಹಣ ಕೆಳಗೆ ಬಿತ್ತು. ಇವನು ಒಂದೇ ನೋಟು ಇಟ್ಟಿದ್ದ. ಆದರೆ ಇಲ್ಲಿ ಸುಮಾರು ನೋಟುಗಳು ಬಿದ್ದುವು. ಎತ್ಕೊಂಡು ಲೆಕ್ಕ ಮಾಡಿದ್ರೆ $73 ಇತ್ತು. ಮಾರ್ಕ್ಸ್ ನೋಡಿದ್ರೆ ಅಂದರೆ ಶಕ್ತಿ ಶರೀರ ಹೇಗಿದೆ ಅಂದರೆ ಬರೀ 20%ನಷ್ಟು ಸಕ್ರಿಯವಾಗಿದ್ದರೂ ನೀವು ಚೆನ್ನಾಗೇ ಬದುಕ್ತೀರಿ. ಏನೋ ಸಮಸ್ಯೆ ಇದ್ದ ಹಾಗೆ ನಿಮಗೂ ಅನ್ಸಲ್ಲ, ಬೇರೆಯವ್ರಿಗೂ ಅನ್ಸಲ್ಲ. ಅದ್ಭುತ ಅಲ್ವಾ? ಎಷ್ಟೊಳ್ಳೆ ಗಿಫ್ಟ್. 20% ಕೆಲಸ ಮಾಡಿದ್ರೂ ಎಲ್ಲ ಸರಿನೇ ಅನ್ಸುತ್ತೆ.
ಹಾಗಿದ್ರೆ 72,000 ನಾಡಿಗಳಲ್ಲಿ ಉಳಿದ 80% ಯಾವುದಕ್ಕೆ? ಅವು ಏನು ಮಾಡತ್ವೆ? ಹಲವು ಸಂಗತಿಗಳಿವೆ, ಅದಕ್ಕೆ ಹೋಗಲ್ಲ. ಪಾದಗಳ ವಿಷಯಕ್ಕೆ ಬರೋಣ. ನಿರ್ದಿಷ್ಟ ರೀತಿಲಿ ನಿಮ್ಮ ಪ್ರಾಣಶಕ್ತಿಯನ್ನ ಸಕ್ರಿಯಗೊಳಿಸಿದ್ರೆ, ಸಕ್ರಿಯಗೊಳಿಸದಿದ್ರೂ ಇದು ನಿಜ, ನಿಮ್ಮ ಕೈಗಳು, ಅಂಗೈಗಳು ಮತ್ತು ಅಂಗಾಲುಗಳು ಶಕ್ತಿಯ ನಿಟ್ಟಿನಲ್ಲಿ ಯಾವಾಗಲೂ ತುಂಬ ಸಕ್ರಿಯ. ಬೇರೆ ಬೇರೆ ರೀತಿಯ ದೈಹಿಕ ಸಂಪರ್ಕಗಳಿಗಿಂತ ಬರೀ ಕೈಗಳನ್ನ ಹಿಡ್ಕೊಳ್ಳೋದ್ರಿಂದ ಯಾರೊಂದಿಗೂ ಅತ್ಯಂತ ನಿಕಟ ಸಂಪರ್ಕ ಹೊಂದುತ್ತೀರಿ. ಬರೀ ಕೈಗಳನ್ನ ಹಿಡ್ಕೊಳ್ಳೋದು ಆ ರೀತಿ ಬಂಧಿಸುತ್ತೆ. ಯಾಕೆ ಅಂದರೆ ಶಕ್ತಿಯ ನಿಟ್ಟಿನಲ್ಲಿ ಅದರಲ್ಲಿ ಒಂದು ರೀತಿಯ ಅನ್ಯೋನ್ಯ ಸಂಪರ್ಕ ಏರ್ಪಡುತ್ತೆ. ಈಗ ಕಾಮ ಇದ್ದಾಗ ಲೈಂಗಿಕತೆ ಇರುತ್ತೆ, ಪ್ರೀತಿ ಇದ್ದಾಗ ಸುಮ್ಮನೆ ಕೈ ಹಿಡ್ಕೋತೀವಿ ಅಲ್ವಾ? ಯಾಕೆ ಅಂದರೆ ಇದೆಲ್ಲ ಗೊತ್ತಿಲ್ಲದಿದ್ದರೂ ಈ ರೀತಿಯಲ್ಲಿ ಅತಿ ಹೆಚ್ಚು ನಿಕಟತೆಯ ಅನುಭವವಾಗುತ್ತೆ ಅಂತ ಪ್ರವೃತ್ತಿಯಿಂದ ಗೊತ್ತು. ಅದಕ್ಕೆ ಈ ಸಂಸ್ಕೃತಿಯಲ್ಲಿ ಯಾರನ್ನೋ ಭೇಟಿಯಾದಾಗ ಕೈಜೋಡಿಸೋದು ಅದ್ಭುತಗಳನ್ನುಂಟು ಮಾಡುತ್ತೆ. ಆದರೆ ಈಗ ನೀವು 20-27% ಬದಲು 90 ಅಥವಾ 100% ಹತ್ರ ಇದ್ರೆ ಅಥವಾ 90%ಗಿಂತ ಜಾಸ್ತಿ ಇದ್ರೆ ನಿಮ್ಮ ಕೈಗಳು ಮತ್ತು ಪಾದಗಳು ಬೇರೆನೇ ಮಟ್ಟದ ಸಾಮರ್ಥ್ಯ ಹೊಂದಿರುತ್ತೆ. ಈ ಕಾರಣದಿಂದಲೇ ಇವೆಲ್ಲ ಬಂದಿರೋದು. ಯಾವುದೇ ಸಾಧು, ಸಂತ, ಯೋಗಿ ಯಾರೇ ಬರಲಿ, ಅವರ ಬಗ್ಗೆ ಏನೂ ಗೊತ್ತಿಲ್ಲದಿದ್ರೂ ಅವರೊಬ್ಬ ಸಂತ ಅಂತ ಗೊತ್ತಾದರೆ ಹೋಗಿ ಅವರ ಕಾಲಿಗೆ ಬೀಳ್ತೀರಿ ಈ ಸಂಸ್ಕೃತಿಲಿ. ಯಾಕೆ ಅಂದರೆ ಏನನ್ನೋ ಪಡೆಯೋಕೆ ನೋಡ್ತೀರಿ. ಅಲ್ಲಿಂದ ಎಲ್ಲಿಗೆ ಬಂದ್ವಿ ಅಂದರೆ ಯಾರೇ ದೊಡ್ಡವರಿದ್ರೂ ಅವರ ಕಾಲಿಗೆ ನಮಸ್ಕರಿಸ್ತೀವಿ, ಅಪ್ಪ ಅಮ್ಮ ಯಾರೇ ಇರಲಿ. ಸಾಮಾನ್ಯವಾಗಿ ಪ್ರಾಚೀನ ಭಾರತದಲ್ಲಿ ಜನರು ತಾವೇನೂ ಅಲ್ಲದೇ ಇದ್ರೂನು, ತಮ್ಮೊಳಗೆ ಏನನ್ನೂ ಸಾಧಿಸದೇ ಇದ್ರೂ ಜನರು ನಮಸ್ಕಾರಕ್ಕೆ ಅರ್ಹರಾಗ್ತಾ ಇದ್ದಿದ್ದು ಅವರು 5,000 ಆವರ್ತಗಳನ್ನ ಪೂರ್ಣಗೊಳಿಸಿದ ನಂತರ ಮಾತ್ರ. ಅಂದರೆ ಸುಮಾರು 60 ವರ್ಷ ಆದ್ಮೇಲೆ. ಯಾಕೆಂದರೆ ಅಷ್ಟೊತ್ತಿಗೆ ಜೀವನ ಒಂದು ರೀತಿಯಲ್ಲಿ ಪಕ್ವವಾಗುತ್ತೆ. ನಿಮ್ಮ ಜೀವಶಕ್ತಿಗಳು ದೇಹದ ಇತರ ಭಾಗಗಳಿಗೆ ಸಾಗಿ ಕೈಗಳು ಮತ್ತು ಕಾಲುಗಳಲ್ಲಿ ಹೆಚ್ಚು ಒಟ್ಟುಗೂಡಿರುತ್ತವೆ. ಹಾಗಾಗಿ ಇದನ್ನು ಗುರುತಿಸಿ ವಯಸ್ಸಾದ ವ್ಯಕ್ತಿ ಇದ್ರೆ ಅವರ ಕಾಲನ್ನು ಸ್ಪರ್ಶಿಸಬೇಕು ಅಂದರು. ಯಾಕೆ ಅಂದರೆ ಅದು ಅತ್ಯಂತ ಫಲಕಾರಿ. ಒಬ್ಬ ಯೋಗಿ, ಸಂತ, ಸಾಧು ಅಥವಾ ಅವರನ್ನ ಏನೇ ಕರೀರಿ, ಅವರ ಕಾಲನ್ನ ಸ್ಪರ್ಶಿಸ್ತೀರಿ. ದೇವರ ಮೂರ್ತಿ ಇದ್ರೆ ಕಾಲನ್ನ ಮುಟ್ತೀರಿ, ದೇವರ ಮೂರ್ತಿನ ಅಪ್ಪಿಕೊಂಡು ಮುತ್ತಿಡಲ್ಲ.
ಸರಿನಾ? ಕಾಲನ್ನ ಸ್ಪರ್ಶಿಸ್ತೀರಿ. ಯಾಕೆಂದ್ರೆ ಗರಿಷ್ಠ ಮಟ್ಟದ ಗ್ರಹಿಕೆ ಅಥವಾ ಕೊಡುವಿಕೆ ಅಲ್ಲಿರುತ್ತೆ. ಆ ನಿಟ್ಟಿನಲ್ಲಿ ಪಾದಗಳು ಅಥವಾ ಪಾದಗಳ ಮುದ್ರೆಯನ್ನ ನಿರ್ಮಿಸಿದ್ರು ಬೇರೆ ಬೇರೆ ರೀತಿಲಿ. ನೀವು ಸನ್ನಿಧಿಯನ್ನ ಹೊಂದಿರೋರ ಹತ್ರ ಕೇಳಿ, ಅದು ಅವರಿಗೆ ಎಷ್ಟು ಮುಖ್ಯ, ಅವರಿಗೆ ಅದೇನು ಮಾಡಿದೆ ಅಂತ. ಅದರ ಮುಖ್ಯವಾದ ಅಂಶ ಅಂದ್ರೆ, ಸಾಮಾನ್ಯವಾಗಿ ನಾವಿರೋ ಜಾಗದಲ್ಲಿ ಯಾವುದು ಭೌತಿಕವಾಗಿ ಲಭ್ಯವಿಲ್ಲವೋ ಅದು ಲಭ್ಯವಾಗುತ್ತೆ. ಇಲ್ಲದಿದ್ರೆ ನೀವದನ್ನು ಹುಡುಕಿ ಹೋಗಬೇಕು, ದೇವಸ್ಥಾನದಲ್ಲೋ ಅಥವಾ ಇನ್ನೆಲ್ಲೋ. ಆದರೆ ಈಗ ನಿಮ್ಮನೇಲೇ ಜೀವಂತವಿದೆ, ನಿರ್ದಿಷ್ಟ ರೀತಿಯಲ್ಲಿ ಪ್ರತಿಷ್ಠಾಪಿಸಿರೋದ್ರಿಂದ. ಕಲ್ಲಿನ ಮೇಲೆ ಪಾದಗಳ ಮುದ್ರೆಯೊತ್ತಿರೋದು, ಅದರೊಳಗೆ ಪವಿತ್ರ ವಿಭೂತಿಯನ್ನು ತುಂಬಲಾಗಿದೆ, ನಿರ್ದಿಷ್ಟ ರೀತಿಯಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಇನ್ನೊಂದಿದೆ, ಅದು ತಾಮ್ರ ಅಥವಾ ಹಿತ್ತಾಳೆಯ ಪಾದಗಳು, ಅದು ಪ್ರತಿಷ್ಠಾಪಿಸಲ್ಪಟ್ಟಿದ್ದು. ಇನ್ನೊಂದಿದೆ, ಇನ್ನೂ ಹೆಚ್ಚು ಜೀವಂತವಾದ್ದು. ಸನ್ನಿಧಿಯನ್ನ ಮನೆಯಲ್ಲಿ ದೇವಸ್ಥಾನದ ಹಾಗೆ ಬಳಸಬೇಕು ಅಂದರೆ ನಿಮಗೆ ಮಾತ್ರ ಅಲ್ಲದೆ ಬೇರೆಯವರಿಗೂ ಅನುಭವಿಸೋ ಅವಕಾಶ ನೀಡೋದಾದರೆ ಆಗ ಆ ಥರದ್ದನ್ನ ಇಡ್ತೀರಿ.